Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಹದ್ದಿನ ಸಂಸಾರದ ಅಲ್ಲಸಲ್ಲದ ವ್ಯರ್ಥ ಮಾತಿನಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಬುದ್ಧಿಯಲ್ಲಿ ಸದಾ ರಾಯಲ್ ವಿಚಾರಗಳೇ ನಡೆಯುತ್ತಿರಬೇಕು. ನಿಮ್ಮ ಬುದ್ಧಿಯಲ್ಲಿ ಸದಾ ಶ್ರೇಷ್ಠ ವಿಚಾರಗಳೇ ನಡೆಯುತ್ತಿರಬೇಕು. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳು ಪರಮಾತ್ಮ ತಂದೆಯ ಪ್ರತಿಯೊಂದು ಆದೇಶವನ್ನು ಕಾರ್ಯದಲ್ಲಿ ತರಲು ಸಾಧ್ಯ ಆಗುತ್ತದೆ? ಉತ್ತರ: ಯಾರು ಅಂತರ್ಮುಖಿಗಳಾಗಿದ್ದಾರೋ, ಯಾರು ಸ್ವಯಂ ಅನ್ನು ಪ್ರತ್ಯಕ್ಷಗೊಳಿಸಿಕೊಳ್ಳುವುದಿಲ್ಲವೋ, ಅಂದರೆ ಯಾರು ಸ್ವಯಂನ ಶೋ ಅನ್ನು ಮಾಡಿಕೊಳ್ಳುವುದಿಲ್ಲವೋ, ಸದಾ ಆತ್ಮಿಕ ನಶೆಯಲ್ಲಿ ಇರುತ್ತಾರೋ ಅವರೇ ಪರಮಾತ್ಮ ತಂದೆಯ ಪ್ರತಿಯೊಂದು ಆದೇಶವನ್ನು ಕಾರ್ಯರೂಪದಲ್ಲಿ ತರಲು ಸಾಧ್ಯ. ನೀವೀಗ ಎಂದೂ ಅಸತ್ಯ ಅಹಂಕಾರಕ್ಕೆ ವಶ ಆಗಬಾರದು. ಆಂತರ್ಯದಲ್ಲಿ ಬಹಳಷ್ಟು ಶುದ್ಧತೆ ಇರಬೇಕು. ಆತ್ಮ ಬಹಳ ಚೆನ್ನಾಗಿರಬೇಕು. ಒಬ್ಬ ಪರಮಾತ್ಮ ತಂದೆಯ ಜೊತೆಗೆ ಸತ್ಯ ಪ್ರೀತಿ ಇರಬೇಕು. ಎಂದೂ ಕೂಡ ನಾವು ಉಪ್ಪು ನೀರಿನ ಸಮಾನ ಆಗಬಾರದು. ಅಂದರೆ ನಮ್ಮಲ್ಲಿ ಉಪ್ಪಿನ ಸಮಾನ ಕಠೋರ ಸಂಸ್ಕಾರ ಇರಬಾರದು. ಆಗ ಪರಮಾತ್ಮ ತಂದೆಯ ಪ್ರತಿಯೊಂದು ಆದೇಶವನ್ನು ಕಾರ್ಯರೂಪದಲ್ಲಿ ತರಲು ಸಾಧ್ಯ ಆಗುತ್ತದೆ. Omshanti. ಮಕ್ಕಳು ಇಲ್ಲಿ ಕೇವಲ ನೆನಪಿನ ಯಾತ್ರೆಯಲ್ಲಿ ಕುಳಿತಿಲ್ಲ. ಮಕ್ಕಳಿಗೆ ಈಗ ನಶೆ ಇದೆ, ನಾವು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಮ್ಮ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಎಂದು. ಮಕ್ಕಳಿಗೆ ಇಷ್ಟೊಂದು ಉತ್ಸಾಹ, ಇಷ್ಟೊಂದು ಖುಷಿ ಇರಬೇಕು. ಅಶುದ್ಧವಾದಂತಹ ಕೊಳಕು ಮಾತು, ಅಲ್ಲಸಲ್ಲದ ವ್ಯರ್ಥ ಮಾತು ನಿಮ್ಮ ಮನಸ್ಸಿನಿಂದ ದೂರ ಆಗಿಬಿಡಬೇಕು. ಬೇಹದ್ದಿನ ತಂದೆಯನ್ನು ನೋಡಿದ ತಕ್ಷಣ ನಿಮಗೆ ಉತ್ಸಾಹ ಜಾಸ್ತಿಯಾಗಬೇಕು. ನೀವು ಎಷ್ಟು ಜಾಸ್ತಿ ಸಮಯ ನೆನಪಿನ ಯಾತ್ರೆಯಲ್ಲಿ ಇರುತ್ತೀರೋ ಅಷ್ಟು ನಿಮ್ಮಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತಾ ಹೋಗುತ್ತದೆ. ಎಷ್ಟು ಜಾಸ್ತಿ ಸಮಯ ನೀವು ನೆನಪಿನ ಯಾತ್ರೆಯಲ್ಲಿ ಇರುತ್ತೀರೋ ಅಷ್ಟು ಪುರುಷಾರ್ಥದ ಮಾರ್ಗದಲ್ಲಿ ನೀವು ಮುಂದೆ ಹೋಗುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಆತ್ಮಿಕ ವಿಶ್ವವಿದ್ಯಾಲಯ ಇರಲೇಬೇಕು ತಾನೆ. ನಿಮ್ಮ ವಿಶ್ವವಿದ್ಯಾಲಯ ಇಡೀ ವಿಶ್ವಕ್ಕೆ ಆತ್ಮಿಕ ವಿಶ್ವವಿದ್ಯಾಲಯ ಆಗಿದೆ. ನಿಮ್ಮ ಯೂನಿವರ್ಸಿಟಿ ವರ್ಲ್ಡ್ ಸ್ಪಿರಿಚುವಲ್ ಯೂನಿವರ್ಸಿಟಿ ಆಗಿದೆ. ಅಂದ ಮೇಲೆ ವಿಶ್ವವಿದ್ಯಾಲಯ ಎಲ್ಲಿದೆ? ವಿಶ್ವವಿದ್ಯಾಲಯವನ್ನು ವಿಶೇಷವಾಗಿ ಸ್ಥಾಪನೆ ಮಾಡಲಾಗುತ್ತದೆ. ಅದರ ಜೊತೆಗೆ ಬಹಳ ದೊಡ್ಡ ಹಾಸ್ಟೆಲ್ ಕೂಡ ಬೇಕು. ನಿಮ್ಮ ಮನಸ್ಸಿನಲ್ಲಿ ಎಷ್ಟೊಂದು ರಾಯಲ್ ವಿಚಾರಗಳು ನಡೆಯುತ್ತಿರಬೇಕು. ಅಂದರೆ ನಿಮ್ಮ ಮನಸ್ಸಿನಲ್ಲಿ ಬಹಳಷ್ಟು ಶ್ರೇಷ್ಠ ವಿಚಾರ ನಡೆಯುತ್ತಿರಬೇಕು. ಮಕ್ಕಳಿಗೆ ಹೇಗೆ ಈ ಶಿಕ್ಷಣವನ್ನು ಕಲಿಸಿ ಶ್ರೇಷ್ಠ ಪರೀಕ್ಷೆಯಲ್ಲಿ ಮಕ್ಕಳು ಪಾಸಾಗುವಂತೆ ಮಾಡುವುದು ಎಂದು ಪರಮಾತ್ಮ ತಂದೆಗೆ ಹಗಲು ರಾತ್ರಿ ವಿಚಾರ ನಡೆಯುತ್ತಿರುತ್ತದೆ.
ಈ ಶಿಕ್ಷಣದ ಮೂಲಕ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ಅಂದ ಮೇಲೆ ನಿಜವಾಗಿಯೂ ಆತ್ಮರಾದ ನೀವು ಶುದ್ಧ ಆತ್ಮರು, ಸತೋ ಪ್ರಧಾನ ಆತ್ಮರು ಆಗಿದ್ದೀರಿ. ಅಂದ ಮೇಲೆ ನಿಮ್ಮ ಶರೀರ ಕೂಡ ಮೊದಲು ಎಷ್ಟೊಂದು ಸತೋ ಪ್ರಧಾನ ಆಗಿತ್ತು, ಸುಂದರ ಆಗಿತ್ತು. ನಿಮ್ಮ ರಾಜ್ಯ ಕೂಡ ಎಷ್ಟೊಂದು ಶ್ರೇಷ್ಠ ಆಗಿತ್ತು. ನೀವೀಗ ಈ ಹದ್ದಿನ ಸಂಸಾರದ ಕೊಳಕು ಮಾತಿನಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಹದ್ದಿನ ಸಂಸಾರದ ಅಶುದ್ಧ ಕೊಳಕು ಮಾತಿನಲ್ಲಿ ನಿಮ್ಮ ಸಮಯ ಬಹಳಷ್ಟು ವ್ಯರ್ಥ ಆಗುತ್ತಿದೆ. ವಿದ್ಯಾರ್ಥಿಗಳ ಆಂತರ್ಯದಲ್ಲಿ ಯಾವುದೇ ಪ್ರಕಾರದ ಕೊಳಕು ವಿಚಾರ ಇರಬಾರದು, ಅಂದರೆ ಅಶುದ್ಧ ವಿಚಾರ ಇರಬಾರದು. ಕಮಿಟಿ ಮುಂತಾದದ್ದನ್ನು ಬಹಳ ಚೆನ್ನಾಗಿ ಮಕ್ಕಳು ನಿರ್ಮಾಣ ಮಾಡುತ್ತಾರೆ. ಮಕ್ಕಳು ಪರಸ್ಪರ ಸೇರಿ ಒಂದು ಗುಂಪನ್ನು ಬಹಳ ಚೆನ್ನಾಗಿ ನಿರ್ಮಾಣ ಮಾಡುತ್ತಾರೆ. ಆದರೆ ಅಲ್ಲಿ ಯೋಗ ಬಲವೇ ಇಲ್ಲ. ಆ ಕಮಿಟಿಯಲ್ಲಿ ಎಲ್ಲರೂ ಕುಳಿತು ಬಹಳಷ್ಟು ಅಸತ್ಯ ಮಾತನ್ನು ಮಾತನಾಡುತ್ತಾರೆ. ನಾವು ಈ ರೀತಿ ಮಾಡುತ್ತೇವೆ, ಆ ರೀತಿ ಮಾಡುತ್ತೇವೆ ಎಂದು. ಮಾಯೆ ಕೂಡ ಹೇಳುತ್ತದೆ, ನಾನು ಇವರೆಲ್ಲರ ಕಿವಿ ಮತ್ತು ಮೂಗನ್ನು ಹಿಡಿದುಕೊಳ್ಳುತ್ತೇನೆ ಎಂದು. ಏಕೆಂದರೆ ತಂದೆಯ ಬಗ್ಗೆ ಮಕ್ಕಳಿಗೆ ಪ್ರೀತಿಯೇ ಇಲ್ಲ. ಆದ್ದರಿಂದ ಹೇಳಲಾಗುತ್ತದೆ, ಮನುಷ್ಯ ಒಂದನ್ನು ಬಯಸಿದರೆ ದೈವ ಇನ್ನೊಂದನ್ನು ಮಾಡುತ್ತದೆ ಎಂದು. ಅಂದ ಮೇಲೆ ಮಾಯೆ ಮಕ್ಕಳಿಗೆ ಏನನ್ನೂ ಮಾಡಲು ಬಿಡುವುದಿಲ್ಲ. ಮಾಯೆ ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಮಾಯೆ ಮಕ್ಕಳ ಕಿವಿಯನ್ನೇ ಕಟ್ ಮಾಡುತ್ತದೆ. ಪರಮಾತ್ಮ ತಂದೆ ಮಕ್ಕಳನ್ನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ಈ ರೀತಿ ಕಾರ್ಯವನ್ನು ಮಾಡಿ, ಈ ರೀತಿ ಕಾರ್ಯವನ್ನು ಮಾಡಿ ಎಂದು. ಪರಮಾತ್ಮ ತಂದೆ ಬಹಳಷ್ಟು ರಾಯಲ್ ಆದ ಮಕ್ಕಳನ್ನು ಸೇವೆಗೋಸ್ಕರ ಕಳಿಸುತ್ತಾರೆ. ಕೆಲವು ಕೆಲವು ಮಕ್ಕಳು ಹೇಳುತ್ತಾರೆ, ಬಾಬಾ ನಾನು ಟ್ರೈನಿಂಗ್ಗೆ ಹೋಗುತ್ತೇನೆ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಮೊದಲು ನಿಮ್ಮಲ್ಲಿರುವಂತಹ ಅವಗುಣವನ್ನು ಸಮಾಪ್ತಿ ಮಾಡಿಕೊಳ್ಳಿ. ನನ್ನಲ್ಲಿ ಎಷ್ಟು ಅವಗುಣ ಇದೆ ಎಂದು ಸ್ವಯಂವನ್ನು ನೋಡಿಕೊಳ್ಳಿ. ಒಳ್ಳೊಳ್ಳೆ ಮಹಾರಥಿಗಳನ್ನೂ ಕೂಡ ಮಾಯೆ ಉಪ್ಪು ನೀರನ್ನಾಗಿ ಮಾಡಿಬಿಡುತ್ತದೆ. ಯಾರು ಉಪ್ಪು ನೀರಿನ ಸಮಾನ ಕಠೋರ ಗುಣವುಳ್ಳಂತಹ ಮಕ್ಕಳಾಗಿದ್ದಾರೋ ಅವರು ಎಂದೂ ಕೂಡ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದಿಲ್ಲ. ಜ್ಞಾನದ ಒಂದು ಅಕ್ಷರ ಕೂಡ ಮಕ್ಕಳಿಗೆ ಗೊತ್ತಿಲ್ಲ. ಬಾಹ್ಯ ರೂಪದಲ್ಲಿ ಬಹಳಷ್ಟು ಶೋ ಮಾಡುತ್ತಾರೆ, ಅಂದರೆ ಬಾಹ್ಯ ರೂಪದಲ್ಲಿ ತಮ್ಮನ್ನು ತಾವು ಬಹಳಷ್ಟು ಪ್ರತ್ಯಕ್ಷ ಮಾಡಿಕೊಳ್ಳುತ್ತಾರೆ. ಆದರೆ ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಅಂತರ್ಮುಖತೆ ಇರಬೇಕು. ಆದರೆ ಕೆಲವರ ನಡತೆ ಹೇಗಿದೆ ಅಂದರೆ ಅವಿದ್ಯಾವಂತ ಜನರು ಹೇಗಿರುತ್ತಾರೋ ಆ ರೀತಿ ಕೆಲವು ಮಕ್ಕಳು ವ್ಯವಹಾರವನ್ನು ಮಾಡುತ್ತಾರೆ. ಕೆಲವರ ಬಳಿ ಸ್ವಲ್ಪ ಹಣ ಇದ್ದರೂ ಸಾಕು, ಅವರಿಗೆ ಹಣದ ನಶೆ ಏರಿಬಿಡುತ್ತದೆ. ನಾವೀಗ ಕಂಗಾಲಾಗಿದ್ದೇವೆ ಅನ್ನುವ ಮಾತನ್ನು ಮಕ್ಕಳು ಅರ್ಥ ಮಾಡಿಕೊಳ್ಳುವುದೇ ಇಲ್ಲ. ಮಾಯೆ ಇಷ್ಟನ್ನೂ ಕೂಡ ಅರ್ಥ ಮಾಡಿಕೊಳ್ಳಲು ಬಿಡುವುದಿಲ್ಲ. ಮಾಯೆ ಬಹಳಷ್ಟು ಶಕ್ತಿಶಾಲಿಯಾಗಿದೆ. ಪರಮಾತ್ಮ ತಂದೆ ಮಕ್ಕಳ ಬಗ್ಗೆ ಸ್ವಲ್ಪ ಮಹಿಮೆಯನ್ನು ಮಾಡಿದರೆ ಸಾಕು, ಮಕ್ಕಳು ಆ ಮಹಿಮೆಯ ಮಾತನ್ನು ಕೇಳಿ ಬಹಳಷ್ಟು ಖುಷಿ ಪಡುತ್ತಾರೆ.
ಬ್ರಹ್ಮ ತಂದೆಗೆ ಹಗಲು ರಾತ್ರಿ ಇದೇ ವಿಚಾರ ನಡೆಯುತ್ತಿರುತ್ತದೆ. ಈಗ ಬಹಳ ದೊಡ್ಡ ವಿಶ್ವವಿದ್ಯಾಲಯವನ್ನು ನಿರ್ಮಾಣ ಮಾಡಬೇಕು, ಅಲ್ಲಿ ಮಕ್ಕಳು ಚೆನ್ನಾಗಿ ಶಿಕ್ಷಣವನ್ನು ಕಲಿಯಬೇಕು ಎಂದು ನಿಮಗೆ ಗೊತ್ತಿದೆ. ನಾವೀಗ ಸ್ವರ್ಗಕ್ಕೆ ಹೋಗುತ್ತೇವೆ ಎಂದು ಅಂದ ಮೇಲೆ ನಿಮಗೆ ಅಪಾರ ಖುಷಿಯ ನಶೆ ಏರಿರಬೇಕು. ಇಲ್ಲಿ ಪರಮಾತ್ಮ ತಂದೆ ಪ್ರತಿದಿನ ಭಿನ್ನ ಭಿನ್ನ ಪ್ರಕಾರದ ಜ್ಞಾನದ ಡೋಸನ್ನು ಕೊಡುತ್ತಾರೆ. ಅಂದರೆ ಭಿನ್ನ ಭಿನ್ನ ಪ್ರಕಾರದ ಜ್ಞಾನದ ಮಾತಿನಿಂದ ಮಕ್ಕಳಿಗೆ ನಶೆಯನ್ನು ಏರಿಸುತ್ತಾರೆ. ಕೆಲವರ ಜೀವನದಲ್ಲಿ ದಿವಾಳಿ ಆಗಿಬಿಡುತ್ತದೆ. ಅಂತವರಿಗೆ ನೀವು ಶರಾಬನ್ನು ಕುಡಿಸಿದರೆ, ಯಾರ ಜೀವನದಲ್ಲಿ ದಿವಾಳಿಯಾಗಿದೆಯೋ ಅಂತವರಿಗೆ ಡ್ರಿಂಕ್ಸ್ ಅನ್ನು ಮಾಡಿಸಿದರೆ, ಡ್ರಿಂಕ್ಸ್ ಅನ್ನು ಮಾಡಿದಾಗ, ಶರಾಬನ್ನು ಕುಡಿದಾಗ ಅವರು ನಾನೇ ರಾಜ ಆಗಿದ್ದೇನೆ ಎಂದು ತಿಳಿದುಕೊಳ್ಳುತ್ತಾರೆ. ನಂತರ ಯಾವಾಗ ಆ ಡ್ರಿಂಕ್ಸ್ ನ ನಶೆ ಇಳಿಯುತ್ತದೆಯೋ ಆಗ ಮೊದಲು ಹೇಗಿದ್ದರೋ ಹಾಗೆ ಆಗಿಬಿಡುತ್ತಾರೆ. ಅದೇ ರೀತಿ ಇದು ಆತ್ಮಿಕ ನಶೆಯಾಗಿದೆ. ನಿಮಗೆ ಗೊತ್ತಿದೆ, ಬೇಹದ್ದಿನ ತಂದೆ ಟೀಚರ್ ಆಗಿ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ ಮತ್ತು ಈ ರೀತಿ ಮಾಡಿ, ಈ ರೀತಿ ಮಾಡಿ ಎಂದು ತಂದೆ ಆದೇಶವನ್ನು ನೀಡುತ್ತಾರೆ. ಯಾವುದಾದರೂ ಒಂದು ಸಮಯದಲ್ಲಿ ಕೆಲವು ಮಕ್ಕಳಿಗೆ ಅಸತ್ಯ ಅಹಂಕಾರ ಬಂದು ಬಿಡುತ್ತದೆ. ಕೆಲವೊಮ್ಮೆ ಮಕ್ಕಳು ಅಸತ್ಯ ಅಹಂಕಾರಕ್ಕೆ ವಶ ಆಗುತ್ತಾರೆ. ಇದು ಕೂಡ ಮಾಯೆ ಆಗಿದೆ ತಾನೆ. ಮಕ್ಕಳು ಎಂತೆಂತಹ ಮಾತನ್ನು ಹುಟ್ಟಿಸುತ್ತಾರೆ ಅಂದರೆ ಆ ಮಾತನ್ನೇ ಕೇಳಬೇಡಿ ಎಂದು ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಗೆ ಗೊತ್ತಿದೆ, ಯಾರು ಇಂತಹ ಅಸತ್ಯ ಮಾತನ್ನು ಹುಟ್ಟಿಸುತ್ತಾರೋ ಅವರು ಈ ಜ್ಞಾನ ಮಾರ್ಗದಲ್ಲಿ ಸದಾ ಇರಲು ಸಾಧ್ಯ ಇಲ್ಲ. ಇಲ್ಲಿ ಆಂತರ್ಯದಲ್ಲಿ ಬಹಳಷ್ಟು ಸ್ವಚ್ಛತೆ ಇರಬೇಕು, ಆತ್ಮ ಬಹಳ ಚೆನ್ನಾಗಿರಬೇಕು. ಈಗ ನೀವೆಲ್ಲರೂ ಪರಮಾತ್ಮ ತಂದೆಯ ಜೊತೆಗೆ ಲವ್ ಮ್ಯಾರೇಜ್ ಅನ್ನು ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆಯ ಜೊತೆಗೆ ಈಗ ನಿಮ್ಮ ಪ್ರೇಮ ವಿವಾಹ ಆಗಿದೆ. ಲವ್ ಮ್ಯಾರೇಜ್ ನಲ್ಲಿ ಎಷ್ಟೊಂದು ಪ್ರೀತಿ ಇರುತ್ತದೆ, ಪ್ರೇಮ ವಿವಾಹದಲ್ಲಿ ಎಷ್ಟೊಂದು ಪ್ರೀತಿ ಇರುತ್ತದೆ. ಇಲ್ಲಿ ಪತಿಯರಿಗೆ ಪತಿಯಾದಂತಹ ಪರಮಾತ್ಮ ತಂದೆ ನಮಗೆ ಪತಿಯಾಗಿದ್ದಾರೆ. ಅಂದ ಮೇಲೆ ಎಷ್ಟೊಂದು ಜನ ಇಲ್ಲಿ ಪರಮಾತ್ಮ ತಂದೆಯ ಜೊತೆಗೆ ಪ್ರೇಮ ವಿವಾಹವನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿ ಅನೇಕರು ಪರಮಾತ್ಮ ತಂದೆಯ ಜೊತೆಗೆ ಲವ್ ಮ್ಯಾರೇಜ್ ಅನ್ನು ಮಾಡಿಕೊಳ್ಳುತ್ತಾರೆ. ಇಲ್ಲಿ ಕೇವಲ ಒಬ್ಬರಷ್ಟೇ ತಂದೆಯ ಜೊತೆಗೆ ಲವ್ ಮ್ಯಾರೇಜ್ ಅನ್ನು ಮಾಡಿಕೊಂಡಿಲ್ಲ. ಎಲ್ಲರೂ ಹೇಳುತ್ತೀರಾ ಪರಮಾತ್ಮ ಶಿವ ತಂದೆಯ ಜೊತೆಗೆ ನನ್ನ ನಿಶ್ಚಿತಾರ್ಥ ಆಗಿದೆ ಎಂದು. ನಾವೀಗ ಸ್ವರ್ಗಕ್ಕೆ ಹೋಗಿ ಕುಳಿತುಕೊಳ್ಳುತ್ತೇವೆ ಎಂದು ಮಕ್ಕಳು ಹೇಳುತ್ತೀರಾ. ನೀವೀಗ ಸ್ವರ್ಗಕ್ಕೆ ಹೋಗುತ್ತೀರಾ ಅಂದ ಮೇಲೆ ಇದು ಖುಷಿಯ ಮಾತಾಗಿದೆ ತಾನೆ. ಈಗ ಪರಮಾತ್ಮ ತಂದೆ ಎಷ್ಟೊಂದು ನಮ್ಮ ಶೃಂಗಾರವನ್ನು ಮಾಡುತ್ತಿದ್ದಾರೆ ಅನ್ನುವ ವಿಚಾರ ಮಕ್ಕಳ ಆಂತರ್ಯದಲ್ಲಿ ಇರಬೇಕು. ಶಿವ ತಂದೆ ಬ್ರಹ್ಮ ತಂದೆಯ ತನುವಿನ ಮೂಲಕ ನಮ್ಮ ಶೃಂಗಾರವನ್ನು ಮಾಡುತ್ತಾರೆ. ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾ ನೆನಪು ಮಾಡುತ್ತಾ ಸತೋ ಪ್ರಧಾನ ಆತ್ಮರಾಗುತ್ತೇವೆ ಅನ್ನುವ ವಿಚಾರ ನಿಮ್ಮ ಬುದ್ಧಿಯಲ್ಲಿ ಇದೆ. ಈ ಜ್ಞಾನದ ಬಗ್ಗೆ ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ.
ಈ ಜ್ಞಾನ ಮಾರ್ಗದಲ್ಲಿ ಮಕ್ಕಳಿಗೆ ಬಹಳಷ್ಟು ನಶೆ ಇರಬೇಕು. ಆದರೆ ಇನ್ನೂ ಮಕ್ಕಳಿಗೆ ಈಗ ಅಷ್ಟೊಂದು ನಶೆ ಏರುತ್ತಿಲ್ಲ. ಆದರೆ ಅವಶ್ಯವಾಗಿ ನಶೆ ಏರಲೇಬೇಕು. ಗಾಯನ ಕೂಡ ಇದೆ. ಅತೀಂದ್ರಿಯ ಸುಖದ ಬಗ್ಗೆ ಕೇಳಬೇಕು ಅಂದರೆ ಗೋಪ ಗೋಪಿಕೆಯರನ್ನು ಕೇಳಿ ಎಂದು. ಈ ಸಮಯದಲ್ಲಿ ಆತ್ಮರಾದ ನೀವು ಎಷ್ಟೊಂದು ಚೀಚಿ ಕೊಳಕು ಆತ್ಮರಾಗಿದ್ದೀರಾ. ನೀವೀಗ ಬಹಳಷ್ಟು ಚೀಚಿ ಕೊಳಕಾದಂತಹ ವಸ್ತ್ರವನ್ನು ಧರಿಸಿಕೊಂಡು ಕುಳಿತಿದ್ದೀರಾ. ಅಂದರೆ ನಿಮ್ಮ ಶರೀರ ಅನ್ನುವ ವಸ್ತ್ರ ಈಗ ಬಹಳಷ್ಟು ಚೀಚಿ ಕೊಳಕಾಗಿದೆ. ಪರಮಾತ್ಮ ತಂದೆ ಬಂದು ಈಗ ನಿಮ್ಮನ್ನು ಪರಿವರ್ತನೆ ಮಾಡುತ್ತಾರೆ. ಪರಮಾತ್ಮ ತಂದೆ ಎಲ್ಲವನ್ನೂ ಪರಿವರ್ತನೆ ಮಾಡುತ್ತಾರೆ. ಮನುಷ್ಯರು ಗ್ಲ್ಯಾಂಡ್ಸ್ ಅನ್ನು ಚೇಂಜ್ ಮಾಡಿಸಿಕೊಳ್ಳುತ್ತಾರೆ, ಅಂದರೆ ಗ್ರಂಥಿಗಳನ್ನು ಚೇಂಜ್ ಮಾಡಿಸಿಕೊಳ್ಳುತ್ತಾರೆ. ಆಗ ಮನುಷ್ಯರಿಗೆ ಎಷ್ಟೊಂದು ಖುಷಿಯಾಗುತ್ತದೆ. ಈಗ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಈಗ ನಿಮ್ಮ ನೌಕೆ ಪಾರಾಗಿದೆ. ನಿಮಗೆ ಗೊತ್ತಿದೆ, ನಾವೀಗ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ನಾವೀಗ ಸ್ವಯಂ ಅನ್ನು ಎಷ್ಟೊಂದು ಸುಧಾರಣೆ ಮಾಡಿಕೊಳ್ಳಬೇಕು. ಹಗಲು ರಾತ್ರಿ ಮಕ್ಕಳಿಗೆ ಇದೇ ಖುಷಿ ಇರಬೇಕು ಮತ್ತು ಇದೇ ಚಿಂತನೆ ಮಕ್ಕಳ ಮನಸ್ಸಿನಲ್ಲಿ ನಡೆಯುತ್ತಿರಬೇಕು. ಈಗ ನಿಮಗೆ ಎಷ್ಟು ದೊಡ್ಡ ಸೇನಾಧಿಪತಿ ಸಿಕ್ಕಿದ್ದಾರೆ ನೋಡಿ, ಎಷ್ಟು ದೊಡ್ಡ ಸೇನಾಧಿಪತಿಯಾದಂತಹ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ ಅನ್ನುವ ಚಿಂತನೆ ಮಕ್ಕಳ ಮನಸ್ಸಿನಲ್ಲಿ ನಡೆಯುತ್ತಿರಬೇಕು. ಮತ್ತು ಎಷ್ಟು ದೊಡ್ಡ ಸೇನಾಧಿಪತಿಯಾದಂತಹ ಪರಮಾತ್ಮ ತಂದೆ ನಮಗೆ ಸಿಕ್ಕಿದ್ದಾರೆ ಅನ್ನುವ ಖುಷಿ ಮಕ್ಕಳಿಗೆ ಇರಬೇಕು. ಹಗಲು ರಾತ್ರಿ ಇದೇ ವಿಚಾರ ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುತ್ತದೆ ತಾನೆ. ಯಾರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೋ, ಯಾರು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ಗುರುತಿಸುತ್ತಾರೋ ಅವರು ಮೇಲೆ ಹಾರಲು ಪ್ರಾರಂಭ ಮಾಡಿಬಿಡುತ್ತಾರೆ. ಈಗ ಮಕ್ಕಳಾದ ನೀವು ಸಂಗಮ ಯುಗದಲ್ಲಿ ಕುಳಿತಿದ್ದೀರಾ. ಇನ್ನು ಈ ಕಲಿಯುಗದಲ್ಲಿರುವಂತಹ ಎಲ್ಲಾ ವ್ಯಕ್ತಿಗಳು ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅನೇಕರು ಕೊಳಕು ಜಾಗದಲ್ಲಿ ಗುಡಿಸಿಲನ್ನು ನಿರ್ಮಾಣ ಮಾಡಿಕೊಂಡು ಆ ಕೊಳಕಿನಲ್ಲೇ ನಿವಾಸವನ್ನು ಮಾಡುತ್ತಿರುತ್ತಾರೆ. ಕೆಲವರು ಚರಂಡಿಯ ಬಳಿ ಕೊಳಕು ಇರುವಂತಹ ಸ್ಥಾನದಲ್ಲಿ ಗುಡಿಸಲನ್ನು ಹಾಕಿಕೊಂಡು ಅಲ್ಲೇ ಇರುತ್ತಾರೆ. ಕೊಳಕು ಚರಂಡಿಯ ಪಕ್ಕದಲ್ಲಿ ಎಷ್ಟೊಂದು ಗುಡಿಸಲು ನಿರ್ಮಾಣ ಆಗಿದೆ ಅಂದರೆ ಎಷ್ಟೊಂದು ಸ್ಲಂನ ಏರಿಯಾ ನಿರ್ಮಾಣ ಆಗಿದೆ. ಆದರೆ ಇದು ಬೇಹದ್ದಿನ ಮಾತಾಗಿದೆ. ಈಗ ಈ ಕೊಳಕಿನಿಂದ ನಿಮ್ಮನ್ನು ಮುಕ್ತ ಮಾಡುವುದಕ್ಕೋಸ್ಕರ ಪರಮಾತ್ಮ ಶಿವತಂದೆ ನಿಮಗೆ ಬಹಳ ಸಹಜವಾದ ಯುಕ್ತಿಯನ್ನು ತಿಳಿಸುತ್ತಾರೆ. ಮಧುರಾತಿ ಮಧುರ ಮಕ್ಕಳಿಗೆ ಗೊತ್ತಿದೆ, ಈ ಸಮಯದಲ್ಲಿ ಆತ್ಮ ಮತ್ತು ಶರೀರ ಎರಡೂ ಪತಿತ ಆಗಿದೆ. ನೀವೀಗ ಆ ಕೊಳಕು ಜಗತ್ತಿನಿಂದ ದೂರ ಆಗಿ ಪರಮಾತ್ಮ ತಂದೆಯ ಬಳಿ ಬಂದಿದ್ದೀರಾ. ಯಾರೆಲ್ಲ ಕೊಳಕಿನಿಂದ ಮುಕ್ತಾಗಿ ತಂದೆಯ ಬಳಿ ಬಂದಿದ್ದೀರೋ ಅವರ ಜೀವನದಲ್ಲಿ ಜ್ಞಾನದ ಪರಾಕಾಷ್ಠ ಇದೆ, ಅಂದರೆ ಜ್ಞಾನದ ಪ್ರಕಾಶ ಇದೆ. ಈಗ ನಿಮಗೆ ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಪುನಃ ನಿಮ್ಮ ಜೀವನದಲ್ಲಿ ಯಾವ ಪರಿವರ್ತನೆ ಆಗಿದೆ? ಪರಮಾತ್ಮ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ಈಗ ನಿಮಗೆ ನಶೆ ಏರಿದೆ. ಪುನಃ ನೀವು ಯಾರಿಗಾದರೂ ಈ ಜ್ಞಾನವನ್ನು ತಿಳಿಸಬಹುದು. ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಸಂದೇಶವನ್ನು ನೀವೀಗ ಯಾರಿಗಾದರೂ ತಿಳಿಸಬಹುದು.
ಪರಮಾತ್ಮ ತಂದೆ ಆತ್ಮರಾದ ನಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ. ಆತ್ಮ ಪವಿತ್ರ ಆದ ನಂತರ ಆತ್ಮಕ್ಕೆ ಬಹಳ ಸುಂದರವಾದ ಶರೀರ ಪ್ರಾಪ್ತಿಯಾಗುತ್ತದೆ. ಈಗ ಆತ್ಮ ಎಲ್ಲಿ ಕುಳಿತಿದೆ? ಆತ್ಮ ಈ ಗುಡಿಸಿಲಿನಲ್ಲಿ ಕುಳಿತಿದೆ. ಅಂದರೆ ಆತ್ಮ ಈ ಕೊಳಕಾದ ಶರೀರ ಅನ್ನುವ ಗುಡಿಸಿಲಿನಲ್ಲಿ ಕುಳಿತಿದೆ. ಈ ಜಗತ್ತು ತಮೋ ಪ್ರಧಾನ ಜಗತ್ತಾಗಿದೆ. ಈ ಕೊಳಕಿನಿಂದ ನೀವೀಗ ದೂರಾಗಿ ತಂದೆಯ ಬಳಿ ಬಂದು ಕುಳಿತಿದ್ದೀರಾ. ಅಂದ ಮೇಲೆ ನೀವು ವಿಚಾರ ಮಾಡಿ, ನೀವು ಎಲ್ಲಿಂದ ಮುಕ್ತಾಗಿ ಬಂದಿದ್ದೀರಾ? ಪರಮಾತ್ಮ ತಂದೆ ಕೊಳಕು ಚರಂಡಿಯಿಂದ ನಿಮ್ಮನ್ನು ಹೊರಗಡೆ ತೆಗೆದು ತಮ್ಮ ಬಳಿ ಕರೆದುಕೊಂಡು ಬಂದಿದ್ದಾರೆ. ಈಗ ಆತ್ಮರಾದ ನೀವು ಸ್ವಚ್ಛ ಆತ್ಮರಾಗುತ್ತೀರಾ. ಅಂದ ಮೇಲೆ ನಿಮಗೆ ಇರುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಹಳ ಸುಂದರವಾದ ಮಹಲನ್ನು ನಿರ್ಮಾಣ ಮಾಡುತ್ತಾರೆ. ಆತ್ಮರಾದ ನಿಮ್ಮನ್ನು ಪರಮಾತ್ಮ ತಂದೆ ಶೃಂಗಾರ ಮಾಡಿ ಸ್ವರ್ಗಕ್ಕೆ ಕರೆದುಕೊಂಡು ಹೋಗುತ್ತಿದ್ದಾರೆ. ಆಂತರ್ಯದಲ್ಲಿ ಇಂತಿಂತಹ ಜ್ಞಾನದ ವಿಚಾರ ಮಕ್ಕಳ ಮನಸ್ಸಿನಲ್ಲಿ ನಡೆಯುತ್ತಿರಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಎಷ್ಟೊಂದು ನಶೆಯನ್ನು ಏರಿಸುತ್ತಾರೆ. ನೀವು ಎಷ್ಟೊಂದು ಶ್ರೇಷ್ಠ ಆತ್ಮರಾಗಿದ್ದೀರಿ. ನಂತರ ಕೆಳಗಡೆ ಬೀಳುತ್ತಾ ಬೀಳುತ್ತಾ ನೀವು ಎಷ್ಟೊಂದು ಕನಿಷ್ಠರಾಗಿದ್ದೀರಾ. ನೀವು ಶಿವಾಲಯದಲ್ಲಿ ನಿವಾಸವನ್ನು ಮಾಡುತ್ತಿದ್ದೀರಿ. ಶಿವಾಲಯದಲ್ಲಿ ಇದ್ದಾಗ ಆತ್ಮ ಎಷ್ಟೊಂದು ಶುದ್ಧ ಆಗಿತ್ತು. ಅಂದ ಮೇಲೆ ಪುನಃ ನೀವೀಗ ಪರಸ್ಪರ ಎಲ್ಲರೂ ಸೇರಿ ಬೇಗ ಬೇಗ ಶಿವಾಲಯಕ್ಕೆ ಹೋಗುವಂತಹ ಉಪಾಯವನ್ನು ಮಾಡಬೇಕು. ಪರಮಾತ್ಮ ತಂದೆ ನಮ್ಮನ್ನು ಎಂತಹ ಕೊಳಕು ಸ್ಥಾನದಿಂದ ಮುಕ್ತ ಮಾಡುತ್ತಿದ್ದಾರೆ ಅನ್ನುವ ವಿಚಾರ ಕೂಡ ಮಕ್ಕಳ ಬುದ್ಧಿಯಲ್ಲಿ ಇಲ್ಲ. ಇದನ್ನು ನೋಡಿ ತಂದೆಗೂ ಕೂಡ ಆಶ್ಚರ್ಯ ಆಗುತ್ತದೆ. ಪಾಂಡವ ಗೌರ್ಮೆಂಟ್ ಅನ್ನು ಸ್ಥಾಪನೆ ಮಾಡುವಂತವರು ಪರಮಾತ್ಮ ತಂದೆ ಆಗಿದ್ದಾರೆ. ಭಾರತ ಸ್ವರ್ಗ ಆಗಿತ್ತು, ಈಗ ಅದೇ ಭಾರತ ನರಕ ಆಗಿದೆ. ಇದು ಆತ್ಮದ ಮಾತಾಗಿದೆ. ಆತ್ಮದ ಬಗ್ಗೆ ಕರುಣೆ ಬರುತ್ತದೆ. ಈಗ ಎಲ್ಲರೂ ಸಂಪೂರ್ಣ ತಮೋ ಪ್ರಧಾನ ಜಗತ್ತಿನಲ್ಲಿ ಬಂದು ಕುಳಿತಿದ್ದೀರಾ. ಈಗ ಆತ್ಮ ಸಂಪೂರ್ಣ ತಮೋ ಪ್ರಧಾನ ಜಗತ್ತಿನಲ್ಲಿ ಕುಳಿತಿದೆ. ಆದ್ದರಿಂದ ಪರಮಾತ್ಮ ತಂದೆಯನ್ನು ಆತ್ಮ ನೆನಪು ಮಾಡುತ್ತದೆ, ಬಾಬಾ ನಮ್ಮನ್ನು ಆ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು. ಅಂದರೆ ನಮ್ಮನ್ನು ಪಾವನ ಜಗತ್ತಿಗೆ ಕರೆದುಕೊಂಡು ಹೋಗಿ ಎಂದು ಆತ್ಮ ಪರಮಾತ್ಮ ತಂದೆಯನ್ನು ಕರೆಯುತ್ತದೆ. ಮಕ್ಕಳಿಗೋಸ್ಕರ ಬಹಳ ಫಸ್ಟ್ ಕ್ಲಾಸ್ ಆದ ವಿಶ್ವವಿದ್ಯಾಲಯವನ್ನು ನಿರ್ಮಾಣ ಮಾಡಿ ಎಂದು ತಂದೆ ತಿಳಿಸಿದ್ದಾರೆ ಅನ್ನುವ ವಿಚಾರ ಇಲ್ಲಿ ಕುಳಿತಿದ್ದರೂ ನಿಮ್ಮ ಬುದ್ಧಿಯಲ್ಲಿ ನಡೆಯುತ್ತಿರಬೇಕು. ಕಲ್ಪ ಕಲ್ಪದಲ್ಲೂ ಈ ರೀತಿ ವಿಶ್ವವಿದ್ಯಾಲಯ ನಿರ್ಮಾಣ ಆಗುತ್ತದೆ. ಈಗ ನಿಮ್ಮ ವಿಚಾರ ಬಹಳಷ್ಟು ಸುಂದರವಾಗಿರಬೇಕು. ಈಗ ಇನ್ನೂ ನಿಮಗೆ ಅಷ್ಟೊಂದು ಜ್ಞಾನದ ನಶೆ ಏರುತ್ತಿಲ್ಲ. ನಿಮಗೆ ನಶೆ ಏರಿಬಿಟ್ಟರೆ ನಂತರ ನೀವು ಏನನ್ನು ಮಾಡಿ ತೋರಿಸುತ್ತೀರೋ ಗೊತ್ತಿಲ್ಲ. ಮಕ್ಕಳಿಗೆ ವಿಶ್ವವಿದ್ಯಾಲಯ ಅನ್ನುವ ಶಬ್ದದ ಅರ್ಥ ಕೂಡ ಗೊತ್ತಿಲ್ಲ. ಮಕ್ಕಳು ಅಷ್ಟೊಂದು ರಾಯಲ್ಟಿಯಿಂದ ನಶೆಯಲ್ಲಿ ಇರುವುದಿಲ್ಲ. ಎಷ್ಟು ರಾಯಲ್ಟಿಯ ನಶೆ ನಮ್ಮಲ್ಲಿ ಇರಬೇಕು, ಮಕ್ಕಳ ಮನಸ್ಸಿನಲ್ಲಿ ಅಷ್ಟೊಂದು ರಾಯಲ್ಟಿಯ ನಶೆ ಇಲ್ಲ.
ಮಾಯೆ ನಮ್ಮನ್ನು ಕೆಳಗಡೆ ಬೀಳಿಸಿ ಸಂಪೂರ್ಣ ನಮ್ಮ ಮೇಲೆ ಕುಳಿತು ಬಿಟ್ಟಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಎಂದೂ ಉಲ್ಟಾ ನಶೆಯನ್ನು ಏರಿಸಿಕೊಳ್ಳಬೇಡಿ. ಪ್ರತಿಯೊಬ್ಬರು ಸ್ವಯಂನ ಗುಣವನ್ನು ನೋಡಿಕೊಳ್ಳಿ, ಪ್ರತಿಯೊಬ್ಬರು ಸ್ವಯಂನ ಕರ್ತವ್ಯವನ್ನು ನೋಡಿಕೊಳ್ಳಿ. ನಾನು ಹೇಗೆ ಶಿಕ್ಷಣವನ್ನು ಕಲಿಯುತ್ತಿದ್ದೇನೆ, ನಾನು ಪರಮಾತ್ಮ ತಂದೆಗೆ ಹೇಗೆ ಸಹಯೋಗವನ್ನು ನೀಡುತ್ತಿದ್ದೇನೆ ಅನ್ನುವ ಮಾತನ್ನು ನೋಡಿಕೊಳ್ಳಿ. ಕೇವಲ ಮಾತುಗಳ ಪಕೋಡವನ್ನು ತಿನ್ನಬೇಡಿ, ಕೇವಲ ವ್ಯರ್ಥ ಮಾತುಗಳ ಪಕೋಡವನ್ನು ನಿರ್ಮಾಣ ಮಾಡಿ ತಿನ್ನಬೇಡಿ. ಯಾವ ಮಾತನ್ನು ನೀವು ಹೇಳುತ್ತಿದ್ದೀರೋ ಅದನ್ನೇ ಮಾಡಿ ತೋರಿಸಬೇಕು. ಅಸತ್ಯ ಮಾತನ್ನು ನೀವು ಮಾತನಾಡಬೇಡಿ. ನಾನು ಈ ರೀತಿ ಮಾಡುತ್ತೇನೆ, ಆ ರೀತಿ ಮಾಡುತ್ತೇನೆ ಎಂದು ಸುಮ್ಮನೆ ಬಾಯಿಂದ ಹೇಳಬೇಡಿ. ಇಂದು ಹೇಳುತ್ತೀರಾ ಈ ರೀತಿ ಮಾಡುತ್ತೇನೆ ಎಂದು, ನಾಳೆ ಇದ್ದಕ್ಕಿದ್ದಂತೆ ಸಾವು ಬಂದರೆ ಎಲ್ಲವೂ ಸಮಾಪ್ತಿಯಾಗಿ ಬಿಡುತ್ತದೆ. ಸತ್ಯಯುಗದಲ್ಲಿ ಯಾರೂ ಈ ರೀತಿ ಹೇಳುವುದಿಲ್ಲ, ನಾನು ಈ ರೀತಿ ಮಾಡುತ್ತೇನೆ, ಆ ರೀತಿ ಮಾಡುತ್ತೇನೆ ಎಂದು ಸತ್ಯಯುಗದಲ್ಲಿ ಎಂದೂ ಹೇಳುವುದಿಲ್ಲ. ಸತ್ಯಯುಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಸತ್ಯಯುಗದಲ್ಲಿ ಕಾಲ ಬರಲು ಸಾಧ್ಯ ಇಲ್ಲ. ಸತ್ಯಯುಗ ಸುಖಧಾಮ ಆಗಿದೆ. ಸುಖಧಾಮದಲ್ಲಿ ಕಾಲಕ್ಕೆ ಬರಲು ಅನುಮತಿ ಇಲ್ಲ. ರಾವಣ ರಾಜ್ಯ ಮತ್ತು ರಾಮರಾಜ್ಯದ ಅರ್ಥವನ್ನು ತಿಳಿದುಕೊಳ್ಳಬೇಕು. ಈಗ ರಾವಣನ ಜೊತೆಗೆ ನಿಮ್ಮ ಯುದ್ಧ ನಡೆಯುತ್ತಿದೆ. ದೇಹಾಭಿಮಾನ ಕೂಡ ಚಮತ್ಕಾರವನ್ನು ಮಾಡಿ ತೋರಿಸುತ್ತದೆ. ದೇಹಾಭಿಮಾನ ನಿಮ್ಮನ್ನು ಸಂಪೂರ್ಣ ಪತಿತರನ್ನಾಗಿ ಮಾಡುತ್ತದೆ. ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದಾಗ ಆತ್ಮ ಶುದ್ಧ ಆಗುತ್ತದೆ. ನಿಮಗೆ ಗೊತ್ತಿದೆ ಸತ್ಯಯುಗದಲ್ಲಿ ನಾವು ಹೇಗೆ ಮಹಲನ್ನು ನಿರ್ಮಾಣ ಮಾಡುತ್ತೇವೆ ಎಂದು. ನೀವೀಗ ಈ ಸಂಗಮ ಯುಗದಲ್ಲಿ ಬಂದು ಕುಳಿತಿದ್ದೀರಾ. ನಂಬರ್ ವಾರಾಗಿ ನೀವು ಸುಧಾರಣೆ ಆಗುತ್ತಿದ್ದೀರಾ. ನಂಬರ್ ವಾರಾಗಿ ನೀವೀಗ ಯೋಗ್ಯರಾಗುತ್ತಿದ್ದೀರಾ. ನಿಮ್ಮ ಆತ್ಮ ಪತಿತ ಆಗಿರುವ ಕಾರಣ ನಿಮಗೆ ಪತಿತ ಶರೀರ ಪ್ರಾಪ್ತಿಯಾಗಿದೆ. ಈಗ ನಾನು ನಿಮ್ಮನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡಲು ಬಂದಿದ್ದೇನೆ ಎಂದು ತಂದೆ ತಿಳಿಸುತ್ತಾರೆ. ನೆನಪಿನ ಜೊತೆಗೆ ನಿಮ್ಮಲ್ಲಿ ದೈವಿ ಗುಣ ಕೂಡ ಇರಬೇಕು. ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ನಿಮಗೆ ಗೊತ್ತಿದೆ, ಶಿವತಂದೆ ಬಂದಿರುವುದೇ ನಮ್ಮನ್ನು ನರನಿಂದ ನಾರಾಯಣನನ್ನಾಗಿ ಮಾಡಲು. ಆದರೆ ಮಾಯೆ ಕೂಡ ಬಹಳ ಗುಪ್ತ ರೂಪದಲ್ಲಿ ಯುದ್ಧವನ್ನು ಮಾಡುತ್ತದೆ. ನಿಮ್ಮ ಯುದ್ಧ ಗುಪ್ತವಾದ ಯುದ್ಧ ಆಗಿದೆ. ಆದ್ದರಿಂದ ನಿಮಗೆ ಗುಪ್ತ ಯೋಧರು ಎಂದು ಕರೆಯಲಾಗುತ್ತದೆ. ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರು ಗುಪ್ತ ಯೋಧರು ಇರಲು ಸಾಧ್ಯ ಇಲ್ಲ. ಯೋಧರು ಅನ್ನುವುದು ನಿಮ್ಮ ಹೆಸರಾಗಿದೆ. ಇನ್ನು ಉಳಿದ ಎಲ್ಲಾ ಯೋಧರ ಹೆಸರು ರಿಜಿಸ್ಟರ್ನಲ್ಲಿ ಇರುತ್ತದೆ. ನೀವು ಗುಪ್ತ ಯೋಧರಾಗಿದ್ದೀರಾ. ನಿಮ್ಮ ಸಂಕೇತವನ್ನು ಆ ಸ್ಥೂಲ ಯೋಧರು ಹಿಡಿದುಕೊಂಡಿದ್ದಾರೆ. ಅಂದರೆ ನೀವೇನು ಗುಪ್ತ ಯೋಧರಾಗಿದ್ದೀರೋ ಅವರು ತಮ್ಮನ್ನು ತಾವು ಗುಪ್ತ ಯೋಧರು ಎಂದು ಹೇಳಿಕೊಳ್ಳುತ್ತಾರೆ. ನೀವೀಗ ಎಷ್ಟೊಂದು ಗುಪ್ತ ರೂಪದಲ್ಲಿ ಇದ್ದೀರಾ, ನಿಮ್ಮ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನೀವೀಗ ವಿಶ್ವದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಮಾಯೆಯನ್ನು ವಶ ಮಾಡಿಕೊಳ್ಳುವುದಕ್ಕೋಸ್ಕರ ನೀವೀಗ ವಿಶ್ವದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಿದ್ದೀರಾ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಪುನಃ ಮಾಯೆ ತಂದೆಯ ನೆನಪನ್ನು ಮರೆಸಿಬಿಡುತ್ತದೆ. ಕಲ್ಪ ಕಲ್ಪದಲ್ಲೂ ನೀವೇ ರಾಜ್ಯವನ್ನು ಸ್ಥಾಪನೆ ಮಾಡುತ್ತೀರಾ. ನೀವೆಲ್ಲರೂ ಗುಪ್ತ ಯೋಧರಾಗಿದ್ದೀರಾ. ನೀವು ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡುತ್ತೀರಾ.
ಈ ಜ್ಞಾನ ಮಾರ್ಗದಲ್ಲಿ ನೀವು ಕೈ ಅಥವಾ ಕಾಲನ್ನು ಉಪಯೋಗ ಮಾಡಿ ಯಾರ ಜೊತೆಗೂ ಯುದ್ಧವನ್ನು ಮಾಡುವುದಿಲ್ಲ. ನೆನಪನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬಹಳಷ್ಟು ಯುಕ್ತಿಯನ್ನು ಹೇಳಿಕೊಡುತ್ತಾರೆ. ನಡೆದಾಡುತ್ತಾ ತಿರುಗಾಡುತ್ತಾ ನೀವು ನೆನಪಿನ ಯಾತ್ರೆಯಲ್ಲಿ ಸ್ಥಿತಾಗಿ ಮತ್ತು ಶಿಕ್ಷಣವನ್ನು ಕಲಿಯಿರಿ. ಈಗ ನಿಮಗೆ ಗೊತ್ತಿದೆ, ಮೊದಲು ನಾವು ಎಷ್ಟೊಂದು ಕನಿಷ್ಠರಾಗಿದ್ದೆವು, ಈಗ ನಾವು ಎಷ್ಟೊಂದು ಶ್ರೇಷ್ಠರಾಗುತ್ತಿದ್ದೇವೆ. ಈಗ ಪುನಃ ಪರಮಾತ್ಮ ತಂದೆ ನಮ್ಮನ್ನು ಎಷ್ಟೊಂದು ಶ್ರೇಷ್ಠ ದೇವತೆಯನ್ನಾಗಿ ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ಎಷ್ಟು ಸಹಜವಾದ ಯುಕ್ತಿಯನ್ನು ತಿಳಿಸುತ್ತಾರೆ. ನೀವು ಎಲ್ಲೇ ಇದ್ದರೂ ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಕಲ್ಪ ಕಲ್ಪದಲ್ಲೂ ತಂದೆ ಮಕ್ಕಳಿಗೆ ಇದೇ ಯುಕ್ತಿಯನ್ನು ತಿಳಿಸುತ್ತಾರೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಸತೋ ಪ್ರಧಾನ ಆತ್ಮರಾಗುತ್ತೀರಾ. ಇಲ್ಲಿ ಬೇರೆ ಯಾವ ಮಾತಿನ ಬಂಧನವೂ ಇಲ್ಲ. ನೀವು ಬಾತ್ರೂಮಿಗೆ ಹೋದರೂ ಕೂಡ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಆತ್ಮಕ್ಕೆ ಯಾವುದೇ ಪ್ರಕಾರದ ತಿಲಕವನ್ನು ಹಚ್ಚುವ ಅವಶ್ಯಕತೆ ಇಲ್ಲ. ಅದೆಲ್ಲ ಭಕ್ತಿ ಮಾರ್ಗದ ಸಂಕೇತ ಆಗಿದೆ. ಜ್ಞಾನ ಮಾರ್ಗದಲ್ಲಿ ಯಾವ ತಿಲಕದ ಅವಶ್ಯಕತೆಯೂ ಇಲ್ಲ. ಇಲ್ಲಿ ಒಂದು ಪೈಸೆಯಷ್ಟು ಹಣವನ್ನು ಕೂಡ ನೀವು ಖರ್ಚು ಮಾಡುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕುಳಿತು ನೀವು ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಇದು ಎಷ್ಟೊಂದು ಸಹಜ ಮಾತಾಗಿದೆ. ಪರಮಾತ್ಮ ತಂದೆ ನಮಗೆ ತಂದೆ, ಶಿಕ್ಷಕ ಮತ್ತು ಗುರು ಆಗಿದ್ದಾರೆ. ಮೊದಲು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ನಂತರ ಟೀಚರ್ನ ನೆನಪು ಮಾಡಿ, ನಂತರ ಗುರುವನ್ನು ನೆನಪು ಮಾಡಿ. ಕಾಯಿದೆ ಇದೇ ರೀತಿ ಹೇಳುತ್ತದೆ. ಟೀಚರ್ನ ನೆನಪನ್ನು ಅವಶ್ಯವಾಗಿ ನೀವು ಮಾಡುತ್ತೀರಾ. ಟೀಚರ್ನ ಮೂಲಕ ಶಿಕ್ಷಣದ ಆಸ್ತಿ ಸಿಗುತ್ತದೆ. ನಂತರ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ಗುರುಗಳು ಸಿಗುತ್ತಾರೆ. ಈಗ ಪರಮಾತ್ಮ ತಂದೆ ಹೋಲ್ಸೇಲ್ ಆಗಿ ನಿಮಗೆ ಎಲ್ಲವನ್ನೂ ನೀಡುತ್ತಿದ್ದಾರೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಹೋಲ್ಸೇಲ್ ಆಗಿ ಪರಮಾತ್ಮ ತಂದೆ ನಿಮಗೆ ರಾಜ್ಯಭಾಗ್ಯವನ್ನು ನೀಡುತ್ತಾರೆ. ಮದುವೆಯಲ್ಲಿ ಕನ್ಯೆಗೆ ಗುಪ್ತ ರೂಪದಲ್ಲಿ ವರದಕ್ಷಿಣೆಯನ್ನು ಕೊಡುತ್ತಾರೆ. ವರದಕ್ಷಿಣೆಯನ್ನು ಕೊಡುವಾಗ ಶೋ ಮಾಡುವ ಅವಶ್ಯಕತೆ ಇಲ್ಲ. ಹೇಳಲಾಗುತ್ತದೆ ಗುಪ್ತ ದಾನ ಎಂದು. ಶಿವತಂದೆ ಕೂಡ ಗುಪ್ತ ಆಗಿದ್ದಾರೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ಅಹಂಕಾರದ ಯಾವ ಮಾತೂ ಇಲ್ಲ. ಕೆಲವು ಮಕ್ಕಳಿಗೆ ಬಹಳಷ್ಟು ಅಹಂಕಾರ ಇರುತ್ತದೆ. ನಾನು ಪರಮಾತ್ಮ ತಂದೆಗೆ ಹಣವನ್ನು ದಾನವಾಗಿ ನೀಡುತ್ತಿದ್ದೇನೆ ಎಂದು ಎಲ್ಲರೂ ನೋಡಬೇಕು ಅನ್ನುವ ಅಭಿಮಾನ ಇರುತ್ತದೆ. ಆದರೆ ಇಲ್ಲಿ ಎಲ್ಲವೂ ಗುಪ್ತ ಮಾತಾಗಿದೆ. ಪರಮಾತ್ಮ ತಂದೆ ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನೇ ವರದಕ್ಷಿಣೆಯ ರೂಪದಲ್ಲಿ ಕೊಡುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಗುಪ್ತ ರೂಪದಲ್ಲಿ ನಿಮ್ಮ ಶೃಂಗಾರವನ್ನು ಮಾಡುತ್ತಿದ್ದಾರೆ. ಇಲ್ಲಿ ಗುಪ್ತ ರೂಪದಲ್ಲಿ ನಿಮ್ಮ ಶೃಂಗಾರ ನಡೆಯುತ್ತಿದೆ. ಇಲ್ಲಿ ನಿಮಗೆ ಬಹಳ ದೊಡ್ಡ ವರದಕ್ಷಿಣೆ ಸಿಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಹೇಗೆ ಯುಕ್ತಿಯನ್ನು ತಿಳಿಸುತ್ತಾರೆ ನೋಡಿ. ಪರಮಾತ್ಮ ತಂದೆ ತಿಳಿಸುವಂತಹ ಯುಕ್ತಿಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ನೀವೀಗ ಬಡವರಾಗಿದ್ದೀರಾ. ಮುಂದಿನ ಜನ್ಮದಲ್ಲಿ ನಿಮ್ಮ ಬಾಯಲ್ಲಿ ಚಿನ್ನದ ಚಮಚ ಇರುತ್ತದೆ. ಅಂದರೆ ಮುಂದಿನ ಜನ್ಮದಲ್ಲಿ ನಿಮ್ಮ ಬಾಯಲ್ಲಿ ಗೋಲ್ಡನ್ ಸ್ಪೂನ್ ಇರುತ್ತದೆ. ನೀವೀಗ ಚಿನ್ನದ ಜಗತ್ತು ಅಂದರೆ ಸುವರ್ಣ ಜಗತ್ತಿಗೆ ಹೋಗುತ್ತೀರಾ. ಸತ್ಯಯುಗದಲ್ಲಿ ಪ್ರತಿಯೊಂದು ವಸ್ತುವು ಚಿನ್ನದಿಂದ ತಯಾರಾಗಿರುತ್ತದೆ.
ಶ್ರೀಮಂತರ ಮಹಲ್ ಬಹಳ ಒಳ್ಳೆಯ ಚಿನ್ನ ಮತ್ತು ವಜ್ರದಿಂದ ಶೃಂಗರಿಸಲ್ಪಟ್ಟಿರುತ್ತದೆ. ವ್ಯತ್ಯಾಸ ಅಂತೂ ಅವಶ್ಯವಾಗಿ ಇರುತ್ತದೆ. ಈಗ ನಿಮಗೆ ಗೊತ್ತಿದೆ, ಮಾಯೆ ಎಲ್ಲರನ್ನೂ ಉಲ್ಟಾ ನೇತಾಡುವಂತೆ ಮಾಡುತ್ತದೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ಮಕ್ಕಳಲ್ಲಿ ಎಷ್ಟೊಂದು ಉತ್ಸಾಹ ಇರಬೇಕು. ಆದರೆ ಮಾಯೆ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಪರಮಾತ್ಮ ತಂದೆ ನಿಮಗೆ ಆದೇಶವನ್ನು ನೀಡುತ್ತಿದ್ದಾರೆ. ಇಲ್ಲಿ ಪರಮಾತ್ಮ ತಂದೆ ನಿಮಗೆ ಆದೇಶವನ್ನು ನೀಡುತ್ತಿದ್ದಾರೋ ಅಥವಾ ಬ್ರಹ್ಮ ತಂದೆ ಆದೇಶವನ್ನು ನೀಡುತ್ತಿದ್ದಾರೋ? ಇದು ಸೋದರನ ಆದೇಶ ಆಗಿದೆಯೋ ಅಥವಾ ತಂದೆಯ ಆದೇಶ ಆಗಿದೆಯೋ? ಈ ಮಾತಿನಲ್ಲಿ ಬಹಳಷ್ಟು ಮಕ್ಕಳು ಗೊಂದಲಕ್ಕೊಳಗಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಬ್ರಹ್ಮ ತಂದೆ ಆದೇಶವನ್ನು ನೀಡಿದರೂ ಕೂಡ ಅದರ ಮೂಲಕ ನಿಮಗೆ ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ನೀವು ಅದನ್ನು ಶಿವತಂದೆಯ ಆದೇಶ ಎಂದು ತಿಳಿದುಕೊಂಡು ಆ ಆದೇಶವನ್ನು ಪಾಲನೆ ಮಾಡಬೇಕು. ಒಂದು ವೇಳೆ ಈ ಬ್ರಹ್ಮ ತಂದೆಯ ಮೂಲಕ ಏನಾದರೂ ತಪ್ಪಾದರೂ ಕೂಡ ಆ ತಪ್ಪನ್ನು ಸರಿಪಡಿಸಲು ಇಲ್ಲಿ ಪರಮಾತ್ಮ ತಂದೆ ಕುಳಿತಿದ್ದಾರೆ. ಪರಮಾತ್ಮ ತಂದೆಯಲ್ಲಿ ಎಲ್ಲವನ್ನೂ ಸರಿಪಡಿಸುವಂತಹ ಶಕ್ತಿ ಇದೆ. ನೀವೀಗ ಸ್ವಯಂ ನೋಡುತ್ತೀರಾ, ಈ ಬ್ರಹ್ಮ ತಂದೆ ಹೇಗೆ ವ್ಯವಹಾರವನ್ನು ಮಾಡುತ್ತಿದ್ದಾರೆ, ಈ ಬ್ರಹ್ಮ ತಂದೆ ತಮ್ಮ ಜೀವನದಲ್ಲಿ ಹೇಗೆ ನಡೆದುಕೊಳ್ಳುತ್ತಿದ್ದಾರೆ ಎಂದು ನೀವೀಗ ನೋಡುತ್ತಿದ್ದೀರಾ. ಏಕೆಂದರೆ ಈ ಬ್ರಹ್ಮನ ಭ್ರುಕುಟಿಯಲ್ಲಿ ಯಾರು ಕುಳಿತಿದ್ದಾರೆ? ಬ್ರಹ್ಮ ತಂದೆಯ ಪಕ್ಕದಲ್ಲಿ ನಾನು ಕುಳಿತಿದ್ದೇನೆ ಎಂದು ಶಿವ ತಂದೆ ತಿಳಿಸುತ್ತಾರೆ. ಲೌಕಿಕ ಜಗತ್ತಿನಲ್ಲಿ ಗುರುಗಳು ತಮ್ಮ ಶಿಷ್ಯರನ್ನು ಪಕ್ಕಕ್ಕೆ ಕೂರಿಸಿಕೊಂಡು ಅವರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಬ್ರಹ್ಮ ತಂದೆಯ ಪಕ್ಕದಲ್ಲಿ ಕುಳಿತಿದ್ದರೂ ಕೂಡ ಈ ಬ್ರಹ್ಮ ತಂದೆ ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ತಮೋ ಪ್ರಧಾನ ಆತ್ಮನಿಂದ ಸತೋ ಪ್ರಧಾನ ಆತ್ಮ ಆಗಲು ಬ್ರಹ್ಮ ತಂದೆ ಕೂಡ ಪುರುಷಾರ್ಥವನ್ನು ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನ ನೆನಪಿನಲ್ಲಿ ಸ್ಥಿತಾಗಿ ನೀವು ಭೋಜನವನ್ನು ತಯಾರು ಮಾಡಿ. ಶಿವ ತಂದೆಯ ನೆನಪಿನಲ್ಲಿ ತಯಾರಾದಂತಹ ಭೋಜನ ಬೇರೆ ಯಾರಿಗೂ ಸಿಗಲು ಸಾಧ್ಯ ಇಲ್ಲ. ಈ ಭೋಜನದ ಬಗ್ಗೆ ಗಾಯನ ಕೂಡ ಇದೆ. ಈ ಸಮಯದ ಭೋಜನದ ಬಗ್ಗೆ ಗಾಯನ ಕೂಡ ಇದೆ. ಬ್ರಾಹ್ಮಣರು ಕೇವಲ ಮಹಿಮೆಯನ್ನು ಗಾಯನ ಮಾಡುತ್ತಾರೆ, ಆದರೆ ಈ ಬ್ರಹ್ಮ ಭೋಜನದ ಅರ್ಥ ಅವರಿಗೆ ಗೊತ್ತಿಲ್ಲ. ಯಾರು ಬ್ರಹ್ಮ ಭೋಜನದ ಬಗ್ಗೆ ಮಹಿಮೆಯನ್ನು ಮಾಡುತ್ತಿದ್ದಾರೋ ಅವರಿಗೆ ಬ್ರಹ್ಮ ಭೋಜನದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಯಾರು ಬ್ರಹ್ಮ ಭೋಜನದ ಬಗ್ಗೆ ಮಹಿಮೆಯನ್ನು ಮಾಡುತ್ತಾರೋ ಅಂತವರನ್ನು ನೋಡಿ ತಿಳಿದುಕೊಳ್ಳಲಾಗುತ್ತದೆ, ಇವರು ಧಾರ್ಮಿಕ ವ್ಯಕ್ತಿಯಾಗಿದ್ದಾರೆ, ಏಕೆಂದರೆ ಪೂಜಾರಿ ಆಗಿದ್ದಾರೆ ಎಂದು. ಸತ್ಯಯುಗದಲ್ಲಿ ಧಾರ್ಮಿಕ ವ್ಯಕ್ತಿ ಅನ್ನುವ ಮಾತು ಇರುವುದಿಲ್ಲ, ಏಕೆಂದರೆ ಸತ್ಯಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಭಕ್ತಿ ಅಂದರೆ ಏನು ಅನ್ನುವುದು ಸತ್ಯಯುಗದಲ್ಲಿ ಯಾರಿಗೂ ಗೊತ್ತಿರುವುದಿಲ್ಲ. ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಎಂದು ಕರೆಯಲಾಗುತ್ತದೆ. ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಅನ್ನುವುದು ಎಷ್ಟು ಒಳ್ಳೆಯ ಶಬ್ದ ಆಗಿದೆ. ಜ್ಞಾನ ಹಗಲಾಗಿದೆ, ಭಕ್ತಿ ರಾತ್ರಿಯಾಗಿದೆ. ಪುನಃ ರಾತ್ರಿಯ ಬಗ್ಗೆ ವೈರಾಗ್ಯ ಬರುತ್ತದೆ. ರಾತ್ರಿಯ ಬಗ್ಗೆ ವೈರಾಗ್ಯ ಬಂದ ನಂತರ ನೀವು ಹಗಲಿಗೆ ಹೋಗುತ್ತೀರಾ. ಇದು ಎಷ್ಟು ಸ್ಪಷ್ಟವಾದ ಮಾತಾಗಿದೆ. ಈಗ ನೀವು ಎಲ್ಲೂ ಪೆಟ್ಟನ್ನು ತಿನ್ನಬಾರದು ಅನ್ನುವುದು ನಿಮಗೆ ಅರ್ಥ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ, ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ. ನಾನು ನಿಮ್ಮ ಬೇಹದ್ದಿನ ತಂದೆಯಾಗಿದ್ದೇನೆ. ಸೃಷ್ಟಿ ಚಕ್ರವನ್ನು ಅರ್ಥ ಮಾಡಿಕೊಳ್ಳುವುದು ಎಷ್ಟು ಸಹಜ ಮಾತಾಗಿದೆ.
ಬೀಜ ಮತ್ತು ವೃಕ್ಷವನ್ನು ನೆನಪು ಮಾಡಿ. ಈಗ ಇದು ಕಲಿಯುಗದ ಅಂತಿಮ ಸಮಯ ಆಗಿದೆ. ಪುನಃ ಸತ್ಯುಗ ಬರುತ್ತದೆ. ಈಗ ನೀವು ಈ ಸಂಗಮ ಯುಗದಲ್ಲಿ ಸುಂದರ ಹೂವಾಗುತ್ತೀರಾ. ಆತ್ಮ ಸತೋ ಪ್ರಧಾನ ಆಗುತ್ತದೆ. ಅಂದ ಮೇಲೆ ಪುನಃ ನೀವು ಇರುವುದಕ್ಕೋಸ್ಕರ ಸತೋ ಪ್ರಧಾನ ಮಹಲ್ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತದೆ. ಜಗತ್ತೇ ಹೊಸ ಜಗತ್ತಾಗುತ್ತದೆ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾವೀಗ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ನಮ್ಮ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ಅನ್ನುವ ನಶೆ ಸದಾ ಇರಬೇಕು. ಅಲ್ಲ ಸಲ್ಲದ ವ್ಯರ್ಥ ಮಾತನ್ನು ಬಿಟ್ಟು ಸದಾ ಉತ್ಸಾಹದಲ್ಲಿ ಇರಬೇಕು. ಅಲ್ಲ ಸಲ್ಲದ ಕೊಳಕು ಮಾತನ್ನು ಬಿಟ್ಟು ಸದಾ ಬಹಳಷ್ಟು ಉತ್ಸಾಹದಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್, ನಮ್ಮ ವಿಚಾರ ಬಹಳಷ್ಟು ಸುಂದರವಾಗಿರಬೇಕು. ಅಂದರೆ ನಾವೀಗ ಶ್ರೇಷ್ಠ ವಿಚಾರವನ್ನೇ ಮಾಡಬೇಕು. ಇದು ಬಹಳ ಒಳ್ಳೆಯ ರಾಯಲ್ ವಿಶ್ವವಿದ್ಯಾಲಯ ಆಗಿದೆ. ಈಗ ನೀವು ಬಹಳ ಒಳ್ಳೆಯ ರಾಯಲ್ ವಿಶ್ವವಿದ್ಯಾಲಯ ಮತ್ತು ಹಾಸ್ಟೆಲ್ ಅನ್ನು ತೆರೆಯುವುದಕ್ಕೋಸ್ಕರ ವ್ಯವಸ್ಥೆಯನ್ನು ಮಾಡಬೇಕು. ಪರಮಾತ್ಮ ತಂದೆಗೆ ಗುಪ್ತ ರೂಪದಲ್ಲಿ ಸಹಯೋಗಿಗಳಾಗಬೇಕು. ಸ್ವಯಂನ ಶೋ ಮಾಡಿಕೊಳ್ಳಬಾರದು, ಅಂದರೆ ಸ್ವಯಂ ಅನ್ನು ಪ್ರತ್ಯಕ್ಷಪಡಿಸಿಕೊಳ್ಳಬಾರದು. ಇಂದಿನ ವರದಾನ ಆಗಿದೆ. ನಿಮಿತ್ತ ಮಾತ್ರರಾಗಿ ಯಾವುದೇ ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ಬೇಹದ್ದಿನ ವೃತ್ತಿಯ ಮೂಲಕ ವೈಬ್ರೇಷನ್ ಅನ್ನು ಹರಡುವಂತಹ ಬೇಹದ್ದಿನ ಸೇವಾದಾರಿಗಳಾಗಿ ಈಗ ಬೇಹದ್ದಿನ ಪರಿವರ್ತನೆಯ ಸೇವೆಯಲ್ಲಿ ತೀವ್ರ ಗತಿಯನ್ನು ತನ್ನಿ. ನಾವೀಗ ಸೇವೆಯನ್ನು ಮಾಡುತ್ತಿದ್ದೇವೆ, ನಾವು ಬಹಳಷ್ಟು ಬ್ಯುಸಿ ಇದ್ದೇವೆ, ಬೇಹದ್ದಿನ ಸೇವೆಯನ್ನು ಮಾಡಲು ನಮಗೆ ಸಮಯ ಸಿಗುತ್ತಿಲ್ಲ ಎಂದು ಹೇಳಬಾರದು. ಆದರೆ ನಿಮಿತ್ತ ಮಾತ್ರವಾಗಿ ಯಾವುದೇ ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ನೀವು ಬೇಹದ್ದಿನ ಸಹಯೋಗಿಗಳಾಗಬಹುದು. ಕೇವಲ ವೃತ್ತಿ ಬೇಹದ್ದಿನದಾಗಿರಬೇಕು. ಆಗ ನೀವು ಬೇಹದ್ದಿನ ವೈಬ್ರೇಷನ್ ಅನ್ನು ಹರಡಿಸಲು ಸಾಧ್ಯ. ಎಷ್ಟು ಬೇಹದ್ದಿನಲ್ಲಿ ಬ್ಯುಸಿಯಾಗಿರುತ್ತೀರೋ ಅಷ್ಟು ಯಾವ ಡ್ಯೂಟಿ ನಿಮಗೆ ಸಿಕ್ಕಿದೆಯೋ ಆ ಡ್ಯೂಟಿಯನ್ನು ನಿಭಾಯಿಸುವುದು ಕೂಡ ಸಹಜ ಎಂದು ಅನುಭವ ಆಗುತ್ತದೆ. ಪ್ರತಿಯೊಂದು ಸಂಕಲ್ಪ ಮತ್ತು ಪ್ರತಿಯೊಂದು ಕ್ಷಣ ಶ್ರೇಷ್ಠ ವೈಬ್ರೇಷನ್ ಅನ್ನು ಹರಡುವಂತಹ ಸೇವೆಯನ್ನು ಮಾಡುವುದೇ ಬೇಹದ್ದಿನ ಸೇವಾದಾರಿ ಆಗುವುದಾಗಿದೆ. ಇಂದಿನ ಶ್ಲೋಗನ್ ಆಗಿದೆ, ಪರಮಾತ್ಮ ಶಿವತಂದೆಯ ಜೊತೆಗೆ ಕಂಬೈಂಡ್ ಆಗಿ ಇರುವಂತಹ ಶಿವಶಕ್ತಿಯರ ಶೃಂಗಾರ ಅಂದರೆ ಜ್ಞಾನದ ಅಸ್ತ್ರಶಸ್ತ್ರ ಆಗಿದೆ. ನಾವು ಸದಾ ಶಿವನ ಜೊತೆಗೆ ಕಂಬೈಂಡ್ ಆಗಿರುವಂತಹ ಶಿವಶಕ್ತಿಯರಾಗಿದ್ದೇವೆ. ಜ್ಞಾನವೇ ನಮ್ಮ ಅಸ್ತ್ರಶಸ್ತ್ರ ಆಗಿದೆ. ಒಳ್ಳೆಯದು. Omshanti.